ಆಗಸ್ಟ್ 8ನೇ ತಾರೀಕು varamahalakshmi ವ್ರತವಿದೆ. varamahalakshmi ವ್ರತವನ್ನು ಈ ಪದಾರ್ಥಗಳಿಲ್ಲದೆ ಮಾಡಿದರೆ ಎಷ್ಟೋ ವಿಜೃಂಭಣೆಯಿಂದ ಆ ವ್ರತವನ್ನು ಮಾಡಿದರೂ ವ್ಯರ್ಥವಾಗುತ್ತದೆ. varamahalakshmi ವ್ರತದಲ್ಲಿ ಮುಖ್ಯವಾಗಿ ಇಡಬೇಕಾದಂತಹ ವಸ್ತುಗಳು ಯಾವುವು? varamahalakshmi ವ್ರತದ ಕೆಲವು ಸಂದೇಹಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ, ಬನ್ನಿ. varamahalakshmi ವ್ರತ ಮಾಡುವಾಗ ಲಕ್ಷ್ಮೀದೇವಿಗೆ ಪ್ರಿಯವಾಗುವಂತಹ ಈ ವಸ್ತುಗಳನ್ನು ಇಟ್ಟು ಪೂಜಿಸಿದರೆ ಸ್ವತಃ ಮಹಾಲಕ್ಷ್ಮೀ ದೇವಿಯು ಮನೆ ಮನೆಗೆ ಬರ್ತಾಳೆ. ವರಗಳನ್ನು ನೀಡಿ ವರ್ಷ ಪೂರ್ತಿ ಮನೆಗೆ ಸಕಲ ಸಂಪತ್ತು ನೀಡಿ ಅನುಗ್ರಹಿಸುವ varamahalakshmi ದೇವಿಯ ಅನುಗ್ರಹಕ್ಕಾಗಿ ಪೂಜೆಯಲ್ಲಿ ತಪ್ಪದೆ ಒಂದಾದರೂ ಎಳನೀರನ್ನು ಇಡಲೇಬೇಕು. ಇದರಿಂದ ಲಕ್ಷ್ಮೀ ದೇವಿಯು ಸಂತಸಗೊಂಡು ಕೋರಿದ ವರಗಳನ್ನು ನೀಡಿ ಅನುಗ್ರಹಿಸುತ್ತಾಳೆ. ಎಳನೀರನ್ನು ಇಟ್ಟು ಪೂಜಿಸೋದ್ರ ಜೊತೆಗೆ ಹಸುವಿನ ಹಾಲು, ಹಸುವಿನ ತುಪ್ಪವನ್ನು ಮರೆಯದೆ ದೇವಿಯ ಮುಂದೆ ಇಟ್ಟು ಪೂಜಿಸಬೇಕು. ನಮ್ಮ ಪುರಾಣಗಳಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮೀ ದೇವಿಯು ಬಿಲ್ಪತ್ರೆ ಮರದಲ್ಲಿ ನೆಲೆಸಿದ್ದಾಳೆ ಎಂದು ವಿವರಿಸಲಾಗಿದೆ. ಆದ್ದರಿಂದ varamahalakshmi ವ್ರತದಲ್ಲಿ ಎಷ್ಟೋ ಪುಷ್ಪಗಳಿಂದ ದೇವಿಗೆ ಅಲಂಕಾರ ಮಾಡಿ ಪೂಜಿಸಿದ್ರೂ ಬಿಲ್ಪತ್ರೆ ಇಲ್ಲದೆ ವ್ರತ ಪೂರ್ಣಗೊಳಿಸಬಾರದು. ನೀವು ಎಷ್ಟು ಬಿಲ್ಪತ್ರೆಗಳನ್ನು ಅರ್ಪಿಸಿ ಲಕ್ಷ್ಮೀ ದೇವಿಯನ್ನು ಪೂಜಿಸ್ತೀರೋ ಅಷ್ಟೇ ಸಂತಸದಿಂದ varamahalakshmi ದೇವಿಯು ಕುಟುಂಬಕ್ಕೆ ಸಕಲ ಐಶ್ವರ್ಯಗಳನ್ನು ಕೊಟ್ಟು ಜೀವನ ಪೂರ್ತಿ ಬಡತನ ಬಾರದಂತೆ ರಕ್ಷಿಸುತ್ತಾಳೆ. ಲಕ್ಷ್ಮಿ ಅಷ್ಟೋತ್ತರ ಹೇಳಿಕೊಂಡು ಬಿಲ್ಪತ್ರೆಗಳಿಂದ ಮಹಾಲಕ್ಷ್ಮೀ ದೇವಿಗೆ ತಪ್ಪದೇ ಪೂಜಿಸಬೇಕು. ಇನ್ನು ಶ್ರೀ ಸೂಕ್ತದಲ್ಲಿ ತಿಳಿಸಿರುವ ಹಾಗೆ ಮಹಾಲಕ್ಷ್ಮೀ ದೇವಿಯು ಬರುವಾಗ ಮುಂದೆ ಅಶ್ವಗಳು ಅಂದರೆ ಕುದುರೆಗಳು, ಮಧ್ಯಭಾಗದಲ್ಲಿ ರಥದಲ್ಲಿ ಮಹಾಲಕ್ಷ್ಮೀ ದೇವಿಯು, ದೇವಿಯ ರಥದ ಅಕ್ಕಪಕ್ಕದ ಹಿಂಭಾಗದಲ್ಲಿ ಆನೆಗಳು ಬರುತ್ತಿರುತ್ತವೆ. ಆದ್ದರಿಂದ ಈ ಬಾರಿ varamahalakshmi ವ್ರತದಲ್ಲಿ ಅಮ್ಮನವರು ಅಶ್ವಗಳ ಜೊತೆ ಗಜಗಳ ಜೊತೆ ನಮ್ಮ ಮನೆಗೆ ಬರುತ್ತಿದ್ದಾರೆಂದು ಭಾವಿಸಿ ಅಮ್ಮನವರನ್ನ ಪೂಜಿಸುತ್ತಾ ನಿಮ್ಮ ಮನೆಗೆ ಸ್ವಾಗತಿಸಬೇಕು. ಮರದಲ್ಲಿ ಮಾಡಿರುವಂತಹ ಅಶ್ವ ಅಥವಾ ಗಜಗಳ ಗೊಂಬೆಗಳನ್ನು ಇಟ್ಟು varamahalakshmi ದೇವಿಯನ್ನ ಪೂಜಿಸಿ. ಅದು ಸಾಧ್ಯವಾಗೋದಿಲ್ಲ ಅಂದರೆ ಅಮ್ಮನವರ ಬಲ ಹಾಗೂ ಎಡ ಎರಡೂ ಕಡೆ ಅಶ್ವ ಹಾಗೂ ಗಜಗಳ ಸಂಕೇತವಾಗಿ ಎರಡು ಅರಿಶಿನದ ಕೊಂಬನ್ನು ಇಟ್ಟು ಪೂಜಿಸಬೇಕು. ಇದರಿಂದ ಲಕ್ಷ್ಮೀ ದೇವಿಯು ವಿಶೇಷವಾಗಿ ಅನುಗ್ರಹಿಸುತ್ತಾಳೆ. ತಾನು ಕೂಡ ಆನಂದವನ್ನು ಹೊಂದಿ ತನ್ನ ಭಕ್ತರಿಗೂ ಸಂತೋಷವನ್ನು ನೀಡ್ತಾಳೆ. ಅಮ್ಮನವರಿಗೆ ಇಡಬೇಕಾದಂತಹ ಫಲ ಯಾವುದೆಂದರೆ ಕದಲಿ ಫಲ. ಪ್ರಿಯ ಅಂದರೆ ಬಾಳೆಹಣ್ಣು ದೇವಿಗೆ ಪ್ರಿಯವಾದಂತಹ ಹಣ್ಣು. ಆದ್ದರಿಂದ ಮರೆಯದೆ ಬಾಳೆಹಣ್ಣನ್ನು ದೇವಿಯ ಮುಂದಿಟ್ಟು ಪೂಜಿಸಬೇಕು. ಅಮ್ಮನವರಿಗೆ ಭೋಜನಕ್ಕೆ ಸಂಬಂಧಪಟ್ಟಂತಹ ಪತ್ರೆಯ ಬಗ್ಗೆ ನೋಡೋದಾದರೆ ಅದು ರಂಭಾ ಪತ್ರೆ ಅಂದರೆ ಬಾಳೆ ಎಲೆ. ಆದ್ದರಿಂದ ಚೆನ್ನಾಗಿರುವಂತಹ ಬಾಳೆ ಎಲೆಗಳ ಮೇಲೆ ಎಲ್ಲ ಪದಾರ್ಥಗಳನ್ನು varamahalakshmi ದೇವಿಯ ಮುಂದಿಟ್ಟು ಪೂಜಿಸಬೇಕು. ಅಮ್ಮನವರಿಗೆ ಅತಿ ಮುಖ್ಯವಾಗಿ ನೀವು ನೀಡುವಂತಹ ವಸ್ತು ಎಂದರೆ ಅದು ಸೀರೆ. ನೀವು ಪ್ರೀತಿಯಿಂದನೂ ರೂಪಾಯಿ ಸೀರೆ ತಂದು varamahalakshmi ಅಮ್ಮನವರಿಗೆ ಅರ್ಪಿಸಿದ್ರೂ ಕೂಡ ಅದು ಅಮ್ಮನವರಿಗೆ ಪ್ರಿಯವಾಗುತ್ತದೆ. ಸೀರೆ ತರುವ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಕಿರಿಕಿರಿ ಮಾಡಿಕೊಂಡು ಮನೆಗೆ ಸೀರೆಯನ್ನು ತರಬಾರದು. ನಿಮ್ಮ ಶಕ್ತಿಗೆ ಅನುಸಾರವಾಗಿ ಅಮ್ಮನವರಿಗೆ ಭಕ್ತಿ ಪ್ರೀತಿಯಿಂದ ಸೀರೆಯನ್ನು ತಂದು ಉಡಿಸಿ ಅಥವಾ ಅರ್ಪಿಸಿ. ಮತ್ತಷ್ಟು ಶಕ್ತಿ ಇದೆ ಅನ್ನೋದಾದರೆ ರೇಷ್ಮೆ ಸೀರೆಯನ್ನು ತಂದು ಅರ್ಪಿಸಿದ್ರೂ ಶುಭ ಫಲಗಳೇ ಪ್ರಾಪ್ತಿಯಾಗುತ್ತೆ. varamahalakshmi ವ್ರತದಲ್ಲಿ ಇರಲೇಬೇಕಾದಂಥ ಅತಿ ಮುಖ್ಯವಾದ ವಸ್ತುಗಳಲ್ಲಿ ತಾಮ್ರವೂ ಒಂದು. ನಾವು ಪಠಿಸುವ ಮಂತ್ರಗಳಿಗೆ ಶಕ್ತಿ ನೀಡುವುದು ತಾಮ್ರದ ಪಾತ್ರೆಗಳು. ಎಷ್ಟೋ ದೇವಾಲಯಗಳಲ್ಲಿ ನೋಡಿರ್ತೀರಾ, ಧ್ವಜಸ್ತಂಭ, ಗರುಡ ಸ್ತಂಭವು ತಾಮ್ರದಿಂದ ತಯಾರಾಗಿರುತ್ತೆ. ಗರ್ಭಗುಡಿಯ ಒಳಗೆ ಇರುವಂತಹ ಪಾತ್ರೆಗಳಿಂದ ಹಿಡಿದು ಉತ್ಸವ ರಥವೂ ಕೂಡ ತಾಮ್ರದ ಲೋಹವನ್ನು ಹೊಂದಿರುತ್ತೆ. ನಾವು ಪಠಿಸುವಂತಹ ಮಂತ್ರಗಳಿಗೆ, ಕೋರಿಕೆಗಳಿಗೆ ಶಕ್ತಿ ನೀಡುವುದೇ ತಾಮ್ರ. ಆದ್ದರಿಂದ ತಾಮ್ರದ ಚೊಂಬು ತಪ್ಪದೆ ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ಇಡಬೇಕಾಗುತ್ತೆ. ಅಮ್ಮನವರ ಪೂಜೆಗೆ ಇರಲೇಬೇಕಾದಂಥ ವಸ್ತು ಅಂದರೆ ಅದು ಪದ್ಮ, ಅಂದರೆ ಪದ್ಮಪುಷ್ಪ, ಕಮಲದ ಪುಷ್ಪ. ಪದ್ಮದಲ್ಲಿ ಮಹಾಲಕ್ಷ್ಮೀ ದೇವಿಯು ಕುಳಿತು ತನ್ನ ಭಕ್ತರಿಗೆ ದರ್ಶನವನ್ನು ನೀಡ್ತಾಳೆ. ಆದ್ದರಿಂದ ಸಾಧ್ಯವಾದಷ್ಟು ಕಮಲದ ಪುಷ್ಪಗಳನ್ನು varamahalakshmi ದೇವಿಯ ಅಲಂಕಾರಕ್ಕೆ ಬಳಸಬೇಕು. ಲಕ್ಷ್ಮೀ ದೇವಿಗೂ ಕೂಡ ಕಮಲದ ಪುಷ್ಪವನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಳ್ಬೇಕು. ಎಲ್ಲ ವಸ್ತುಗಳಿಗಿಂತ, ಎಲ್ಲ ಪದಾರ್ಥಗಳಿಗಿಂತ, ಎಲ್ಲ ಭಕ್ತಿಗಿಂತ ಲಕ್ಷ್ಮೀ ದೇವಿಗೆ ಪ್ರಿಯವಾಗುವುದು ಆಕೆಯ ಪತಿ ಮಾತ್ರ. ಒಂದೇ ಮುಕುಂದ ಪ್ರಿಯ ಅಂದರೆ ತನ್ನ ಪತಿಯನ್ನ ಬಿಟ್ಟು ಮಹಾಲಕ್ಷ್ಮೀ ದೇವಿಯು ಎಲ್ಲಿಗೂ ಬರುವುದಿಲ್ಲ. ತನ್ನ ಪತಿಗಿಂತ ಇಷ್ಟವಾಗುವುದು ಆಕೆಗೆ ಮತ್ತೊಂದಿಲ್ಲ. ಆದ್ದರಿಂದ varamahalakshmi ವ್ರತ ಎಂದರೆ ದಾನ್ ಧೂಮ್ ಅಂತ ಬರೀ ಮಹಾಲಕ್ಷ್ಮಿ ದೇವಿಯನ್ನ ಪೂಜಿಸೋದಲ್ಲ, ಸಾಕ್ಷಾತ್ ವಿಷ್ಣು ದೇವರನ್ನ ಪೂಜಿಸುತ್ತಾ varamahalakshmi ಅಂದರೆ ಮಹಾಲಕ್ಷ್ಮಿ ದೇವಿಯನ್ನ ಪೂಜಿಸಿ ಪ್ರಸನ್ನಗೊಳಿಸಬೇಕು. ನೀವು ಅಷ್ಟೇ, ನಿಮ್ಮ ಗಂಡ ಎಷ್ಟೇ ಕೋಪ ಮಾಡಿಕೊಂಡ್ರೂ ಆಗೋದಿಲ್ಲ ಅಂದರೂ ಕೂಡ ತಪ್ಪದೆ ಲಕ್ಷ್ಮೀ ದೇವಿ ವ್ರತದಲ್ಲಿ ಇಬ್ಬರು ಸೇರಿ ಪೂಜೆಯನ್ನ ಮಾಡಿ. ಗಂಡ ಹೆಂಡತಿ ಇಬ್ಬರೂ ಕುಳಿತು varamahalakshmi ದೇವಿಯನ್ನ ಪೂಜಿಸಿದ್ದೇ ಆದಲ್ಲಿ ಲಕ್ಷ್ಮೀ ವಿಷ್ಣು ಇಬ್ಬರ ಅನುಗ್ರಹ ಕೂಡ ಇಡೀ ಕುಟುಂಬಕ್ಕೆ ಪ್ರಾಪ್ತಿಯಾಗುತ್ತೆ. ಲಕ್ಷ್ಮಿ ಹಾಗೂ ನಾರಾಯಣರ ರೂಪದಲ್ಲಿ ನೀವು ಕೂಡ ವಿಶೇಷವಾಗಿ ವ್ರತವನ್ನು ಇಬ್ಬರು ಸೇರಿ ಆಚರಿಸಬೇಕು. varamahalakshmi ಹಬ್ಬದಲ್ಲಿ ಅತಿ ಮುಖ್ಯವಾಗಿ ಇಡಲೇಬೇಕಾದಂಥ ಪದಾರ್ಥಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. varamahalakshmi ವ್ರತದಲ್ಲಿ ಇಡಬೇಕಾದಂತಹ ಸಣ್ಣ ಪುಟ್ಟ ಪದಾರ್ಥಗಳು, ಕಲಶದ ಮಾಹಿತಿಯನ್ನು ತಿಳಿಸಿಕೊಡ್ತೀವಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ varamahalakshmi ದೇವಿ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.